ಇದು ಬಂದು ನ್ಯೂಟ್ರಿಷನ್ ಕಮ್ HELTH GARDEN ಅಂತ. ಅರ್ಬನ್ ಪೀಪಲಿಗೋಸ್ಕರ ಎಲ್ಲಿ ಸ್ಪೇಸ್ ಕಡಿಮೆ ಇರುತ್ತೆ ಅಲ್ಲಿ ಗ್ರೋ ಮಾಡೋಕ್ಕೋಸ್ಕರ ಅವರು ವೆಜಿಟೇಬಲ್ಸ್ ಗ್ರೋ ಮಾಡ್ಕೋಬೋದು. Exotic vegetables, medicinal plants, aromatic plants ಎಲ್ಲ ಗ್ರೋ ಮಾಡ್ಬೋದು. ಅದ್ರ ಜೊತೆಗೆ ಹೈಡ್ರೋಪೋನಿಕ್ಸ್ ಸೆಟಪ್ ಇರುತ್ತೆ. ಹೈಡ್ರೋಪೋನಿಕ್ಸ್ ಅಂತಂದ್ರೆ ವಾಟರ್ ಮುಖಾಂತರ ಪ್ಲಾಂಟ್ಸ್ ಬೆಳೆಸೋದು, ವಿತೌಟ್ ಸಾಯಿಲ್, ಸಾಯಿಲ್ಲೆಸ್ ಕಲ್ಟಿವೇಶನ್ ಇದು. ಸೊ ಅದರಲ್ಲಿ ನಮಗೆ ಇಲ್ಲಿ ಡಿಫ್ರೆಂಟ್ ಸ್ಟ್ರಕ್ಚರ್ಸ್ ಇದಾವೆ, ಲೈಕ್ ಪೈನಾಪಲ್ ಸ್ಟ್ರಕ್ಚರ್. ಇದರಲ್ಲಿ ಫಾರ್ಟಿ ಏಟ್ ಪ್ಲಾಂಟ್ಸ್ ಹಿಡಿಯುತ್ತೆ. ಆಲ್ಮೋಸ್ಟ್ ಎಲ್ಲ ಲೀಫಿ ವೆಜಿಟೇಬಲ್ಸ್ ನಾವು ಗ್ರೋ ಮಾಡ್ಬೋದು. ಒನ್ ಮಂತ್ ಓಲ್ಡ್ ಮಾಡೋ ಲೀಫಿ ವೆಜಿಟೇಬಲ್ಸ್ನ ಗ್ರೋ ಮಾಡ್ಬೋದು. ನೆಕ್ಸ್ಟ್ ಬಂದು ಹೈಡ್ರೋಪೋನಿಕ್ಸ್ ಎಲ್ ಇ ಡಿ ಅಂತ. ಈ ಎಲ್ ಇ ಡಿ ಲೈಟ್ಸ್ ಯಾವ್ದಕ್ಕೆ ಯೂಸ್ ಮಾಡ್ತೀವಿ ಅಂತಂದ್ರೆ ಎಕ್ಸಸ್ ಲೈಟ್ ಯಾವ್ದಕ್ಕೆ ಬೇಕಿರುತ್ತೆ ಆ ಪ್ಲಾಂಟ್ಸಿಗೆ ಮಾತ್ರ ಎಲ್ ಇ ಡಿ ಲೈಟ್ಸ್ನ ಯೂಸ್ ಮಾಡ್ತೀವಿ. ಇದನ್ನು ಇದರಲ್ಲಿ ನಮಗೆ ಬೇರೆ ಟೈರ್ಸ್, ನಂಬರ್ ಆಫ್ ಪ್ಲಾಂಟ್ಸ್ನ ಇನ್ಕ್ರೀಸ್ ಮಾಡ್ಕೊಳ್ಳೋಕ್ಕೂ ಕೂಡ ಆಪ್ಷನ್ ಇರುತ್ತೆ. ನೋ ಸೊ ನಾವು ಕಸ್ಟಮೈಸ್ ಮಾಡಿಸ್ಕೋಬಹುದು ನಮಗೆ ಹೆಂಗ್ ಬೇಕೋ ಹಾಗೆ. ನೆಕ್ಸ್ಟ್ ಗ್ರೋ ಬ್ಯಾಗ್ಸ್ನ ನಾವು ಎಲ್ಲಿ ಜಾಗ ಎಲ್ಲಿ ಮಣ್ಣು ಇರಲ್ಲ ನಮಗೆ ಅಲ್ಲಿ ಗ್ರೋ ಬ್ಯಾಗ್ಸ್ ಅಲ್ಲಿ ಗ್ರೋ ಮಾಡ್ಕೋಬಹುದು. Like lettuce, leafy vegetables, ವೆಜಿಟೇಬಲ್ಸ್ನೆಲ್ಲ grow ಮಾಡ್ಬೋದು. ನೆಕ್ಸ್ಟ್ ಬಂದು ಎ ಫ್ರೇಮ್ ಸ್ಟ್ರಕ್ಚರ್. ಇದರಲ್ಲೂ ಸ್ಟ್ರಕ್ಚರ್ಸ್ ಇನ್ಕ್ರೀಸ್ ಮಾಡ್ಕೋಬಹುದು. ಎಲ್ಲ leafy vegetables and along with leafy vegetables ಇದ್ರಲ್ಲಿ ನಾವು ಸ್ಟ್ರಾಬೆರಿ ಆ ಥರ ಪ್ಲಾಂಟ್ಸ್ನು ಕೂಡ ಗ್ರೋ ಮಾಡ್ಬೋದು. ನೆಕ್ಸ್ಟ್ ವಿತೌಟ್ ಸಾಯಿಲ್, ಎಲ್ಲಾನು ವಿತೌಟ್ ಸಾಯಿಲ್. ನೆಕ್ಸ್ಟ್ ಬಂದು vertical frame. Water without soil ಅಂದ್ರೆ ವಾಟರ್ ಸರ್ಕ್ಯುಲೇಟ್ ಆಗ್ತಾ ಇರತ್ತೆ. ಸೊ ವಾಟರ್ ಸರ್ಕ್ಯುಲೇಟ್ ಆಗ್ತಾ ಇರತ್ತೆ. ಸೊ ಕೋಕೋಪಿಟ್ ಮಾತ್ರ ಯೂಸ್ ಮಾಡಿ ಸೀಡ್ಲಿಂಗ್ಸ್ನ ಇದಕ್ಕೆ ಟ್ರಾನ್ಸ್ಪ್ಲಾಂಟಿಂಗ್ ಮಾಡಿರ್ತೀವಿ. ಇದು ಬಂದು ರೊಮಾನಿಯನ್ ಲೆಟ್ಯೂಸ್. ಇದರಲ್ಲೂ ನಾವು ಬೇರೆ ವೆಜಿಟೇಬಲ್ಸ್ನ ಕೂಡ ಗ್ರೋ ಮಾಡ್ಕೋಬಹುದು. ಈ ಕಡೆ ಒಂದು broccoli, zucchini and ornamental sunflower ಇದೆ. ಈ ಬ್ರೊಕೋಲಿ ಬಂದು ಸಾಕಿ ವೆರೈಟಿ. ಇದು ಬಂದು forty five to fifty five days ಅಲ್ಲಿ ಕರ್ಡ್ ಫಾರ್ಮೇಶನ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಬಂದು ಜುಕಿನಿ, ಅದ್ರಲ್ಲಿ ತ್ರೀ ವೆರೈಟೀಸ್ ಇದೆ, ಎರಡು ಕಲರ್ ಫ್ರೂಟ್ಸ್ ಇದಾವೆ. ಜುಕಿನಿ ಅಂತಂದ್ರೆ is nothing but cucumber ತರ ಇರುತ್ತೆ. ಸೊ ಸಲಾಡಿಗೆ ಯೂಸ್ ಮಾಡ್ಕೋಬಹುದು ಅದನ್ನ. ಅದರಲ್ಲಿ ಗ್ರೀನ್ ಅಂಡ್ ಯೆಲ್ಲೋ ಎರಡು ಕಲರ್ಸ್ ಇದಾವೆ. ನೆಕ್ಸ್ಟ್ ಬಂದು ಆರ್ನಮೆಂಟಲ್ ಸನ್ಫ್ಲವರ್, ಅದು ಬಂದು ವಿನ್ಸೆಂಟ್ ಚಾಯ್ಸ್ ಅಂತ ಹೇಳಿ. ಸೊ ಅದು ಆಯಿಲ್ ಪರ್ಪಸ್ಗೆ ಇರಲ್ಲ, only for decoration purpose, walls decoration, stage decorations ಅಲ್ಲಿ ಯೂಸ್ ಮಾಡ್ತಾರೆ. ಅಂಡ್ ಅದು ಫಾರ್ಟಿ ಫೈವ್ ಡೇಸಿಗೆಲ್ಲ ಫ್ಲವರಿಂಗ್ ಬರುತ್ತೆ. ಅಂಡ್ ಫೈವ್ ಫೈವ್ ಡೇಸ್ ಇರುತ್ತೆ ಶೆಲ್ಫ್ ಲೈಫ್ ಆ ಪ್ಲಾಂಟ್ಸ್. ಒಂದು ಫ್ಲವರ್ ಬಂದು ಫಿಫ್ಟೀನ್ ಟು ಟ್ವೆಂಟಿ ರುಪೀಸ್ ಹೋಗುತ್ತೆ.
ನೆನಪು ವರ್ಧಕ, ನರ ದೌರ್ಬಲ್ಯ ಯೂಸ್ ಮಾಡ್ತಾರೆ.
ಬೇಗ ಮೂವ್ ಆಗಿ. ಈ ಕಡೆಯಿಂದ ಬನ್ನಿ, ನೀವು ಮುಂದೆ ಬನ್ನಿ.